Hi viewers, good evening and welcome back to my YouTube channel. So ಇವತ್ತು ನಾನು ಈವ್ನಿಂಗಿಂದ ವ್ಲಾಗ್ನ ಮಾಡ್ತಾಯಿದ್ದೀನಿ. ಆ್ಯಂಡ್ ಈಗಷ್ಟೇ ಜಸ್ಟು ಸ್ನ್ಯಾಕ್ಸ್ ಮತ್ತು ಸ್ವಲ್ಪ ಕಾಫಿ ಆಯಿತು. ಆ್ಯಂಡ್ ಇವತ್ತು ನಮ್ಮ ಪಾಪುಗೆ ರಾಗಿ ಸರಿ ತಿನ್ಸೋಣ ಅಂತ ಹೇಳಿಬಿಟ್ಟು ರಾಗಿ ಸರಿನ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಫುಡ್ ಫೀಡರಲ್ಲಿ ನಮ್ಮ ಪಾಪುಗೆ ರಾಗಿ ಸರಿನ ತಿನ್ನಿಸ್ತಾ ಇದ್ದೀನಿ. ಆ್ಯಂಡ್ ಇದರಲ್ಲಿ ಸ್ವಲ್ಪ ಕಂಫರ್ಟಬಲ್ ಆಗಿ ತಿಂತಾಳೆ. ಆ್ಯಂಡ್ ಒಂದಿನ ರಾಗಿ ಸರಿ, ಒಂದಿನ ಅವಲಕ್ಕಿ ಗಂಜಿ ಆ ಥರ ತಿನ್ನಿಸ್ತೀನಿ. ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬಿಟ್ಟು ರಾಗಿ ಸರಿ ತಿನ್ನಿಸಿದ ತಕ್ಷಣ ಅವಳು ಮಲ್ಕೊತಾಳೆ. ಸ್ವಲ್ಪ ಹೊತ್ತು ಒಂದು 2 ಅವರ್ಸ್ ಮಲ್ಕೊಂಡ್ಬಿಡ್ತಾಳೆ. ಸೊ ಈಗ ರಾಗಿ ಸರಿ ತಿನ್ನಿಸಿದ್ದಾಯಿತು. ಆ್ಯಂಡ್ ಈಗ ಅವಳು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದಾಳೆ, ಒಂದು 2 ಅವರ್ಸ್ವರೆಗೂ ನಿದ್ದೆ ಮಾಡ್ತಾಳೆ. ಆ್ಯಂಡ್ ಹಾಗೆ ನಾನು ನೈಟು ಡಿನ್ನರ್ಗೆ ಇಲ್ಲಿ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೈಟ್ ಡಿನ್ನರ್ಗೆ ಪಾಲಕ್ ಸೊಪ್ಪು ಸಾಂಬಾರು ಮತ್ತು ರೈಸು ಮಾಡಿದ್ದೆ. ಹಲೋ ವ್ಯೂವರ್ಸ್, ನಾನು ಮತ್ತೆ ಮಧ್ಯಾಹ್ನದಿಂದ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಈಗ ಅಷ್ಟೇ ಊಟ ಮಾಡ್ಕೋಬೇಕು. ನಮ್ಮ ಚಂದನ ಆ್ಯಸ್ ಯೂಶುವಲ್ ಸ್ಕೂಲ್ಗೆ ಹೋಗಿದ್ದಾಳೆ, ಇವಾಗ ಬರೋ ಟೈಮು. ನನ್ನ ಪಾಪು ಇವಾಗ ಎದ್ದಿದ್ದಾಳೆ. ಅವಳು ರಾತ್ರಿ ನಿದ್ದೆ ಮಾಡಲ್ಲ. ಸೊ 5 ಗಂಟೆವರೆಗೂ ಎದ್ದಿರ್ತಾಳೆ. ಸೊ ಮಧ್ಯಾಹ್ನದ ಹೊತ್ತು ಇಷ್ಟೊತ್ತಿಗೆ ಮಲಗ್ಬಿಟ್ಟು ಮಧ್ಯಾಹ್ನ ಎದ್ದೇಳ್ತಾಳೆ. ಸೊ ಈಗ ಜಸ್ಟ್ ಎದ್ದಿದ್ದಾಳೆ ನನ್ನ ಪಾಪು. ಸೊ ಈಗ ನಾನು ಊಟ ಮಾಡ್ಕೊಳ್ಬೇಕು. ಅವಳನ್ನ ಹೀಗೆ ಕೆಳಗಡೆ ಚಾಪೆ ಹಾಕ್ಬಿಟ್ಟು ಆಟ ಆಡೋಕ್ಕೆ ಬಿಟ್ಟರೆ, ಸೊ ಕೊಕ್ಕೋ ಮೇಲೆ ರೈಮ್ಸ್ ಹಾಕ್ಬಿಟ್ಬಿಟ್ರೆ ಆಟ ಸಾಮಾನು ಹಾಕ್ಬಿಟ್ಟು ಕೆಳಗಡೆ ಆಟ ಆಡ್ಕೊಂಡಿರ್ತಾಳೆ ಅವಳು. ಚಾಪೆ ಮೇಲೆ ಹಾಕ್ಬಿಟ್ಟು ಬಿಟ್ಟರೆ ಆಟ ಆಡ್ಕೊಂಡಿರ್ತಾಳೆ. ಆ್ಯಂಡ್ ನಾನು ಈ ಕಡೆ ಸ್ವಲ್ಪ ಕಾಫಿ ಕುಡಿಯೋದಾಯಿತು ಅಥವಾ ಊಟ ಮಾಡೋದಾಯಿತು ಮಾಡ್ಕೊಳ್ತೀನಿ. ಆ್ಯಂಡ್ ಹಾಗೆ ನೋಡಿ ಇಲ್ಲಿ ಅವಳು ಏನು ಕಿತಾಪತಿ ಮಾಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ಏನಾದರೂ ಒಂದು ಕಿತ್ತುತ್ತಾ ಇರ್ತಾಳೆ, ಏನಾದರೂ ಒಂದು ಕಿತ್ತುತ್ತಾ ಇರ್ತಾಳೆ. ಕೈ ಸುಮ್ಮನೆ ಇರೋದಿಲ್ಲ ಅವಳದು. ಎಳೆಯೋದು ಕಿತ್ತೋದು, ಇಲ್ಲಿ ಏನಾದರೂ ನಾವು ಐಟಮ್ಸ್ ಇಟ್ಟಿದ್ದು ಇದೆಲ್ಲ ಕಿತ್ತಾಕ್ಬಿಡ್ತಾಳೆ ಎಲ್ಲನೂ. ಸೊ ನೋಡಿ ಯಾವ ಥರ ಏನು ಮಾಡ್ತಾಯಿದ್ದಾಳೆ ನೋಡಿ ಇಲ್ಲಿ ಕುತ್ಕೊಂಡ್ಬಿಟ್ಟು.
ಅಕ್ಕ ಅಕ್ಕ ನಿತ್ಯಸರಿ ಅಕ್ಕ, ನಮಸ್ಕಾರ ಅಕ್ಕ, ನಮಸ್ಕಾರ.
ಮೇಲೆ ಎಲ್ಲ ಕಿತ್ತಾಕ್ಬಿಡ್ತಾಳೆ. ಕೆಳಗಡೆ ಮಲ್ಕೊಂಡ್ರೆ ಕೆಳಗಡೆನೂ ಮಲ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ತೊಟ್ಲಲ್ಲೇ ಸ್ವಲ್ಪ ಗೋಡೆ ಸೈಡ್ ಹಾಕ್ಬಿಟ್ಟು ಅವಳನ್ನ ಸೊ ಒಂದು ರೈಮ್ಸ್ ಹಾಕ್ಬಿಟ್ಟು ಈ ಥರ ಆಟ ಆಡೋಕ್ಕೆ ಬಿಟ್ಟರೆ ಆಟ ಆಡ್ಕೊಂಡಿರ್ತಾಳೆ. ಸೊ ಈಗ ಅವಳು ಆ ಕಡೆ ಹೋಗೋಕ್ಕಾಗ್ತಾಯಿಲ್ಲ, ಈ ಕಡೆ ಹೋಗೋಕ್ಕಾಗ್ತಿಲ್ಲ. ಅಟ್ಲೀಸ್ಟ್ ಒಂದು ಕಡೆ ಸೇಫಾಗೂ ಇರ್ತಾಳೆ ಅಂತ ಹೇಳ್ಬಿಟ್ಟು ಈ ಪ್ಲ್ಯಾನ್ ಮಾಡಿದ್ವಿ. ಇಲ್ಲ ಅಂತಂದರೆ ಕೆಳಗಡೆ ಚಾಪೆ ಮೇಲೆ ಹಾಕಿದ್ರೆ ಚಾಪೆ ಎಲ್ಲ ಕಿತ್ತಾಕ್ಬಿಟ್ಟು ತಿಂದ್ಬಿಡ್ತಾಳೆ. ಸೊ ಅದಕ್ಕೋಸ್ಕರ. ಆ್ಯಂಡ್ ನೋಡಿ ನೈಟ್ ನಮ್ಮ ಚಂದನ ಇಲ್ಲಿ ಕೆಳಗಡೆ ಚಾಪೆ ಎಲ್ಲ ಹಾಕ್ಬಿಟ್ಟು ಕೆಳಗಡೆ ಹಾಸ್ಕೊಂಡು ಆಟ ಆಡೋ ಸಾಮಾನೆಲ್ಲ ಹಾಕಿದ್ದಾಳೆ. ಸೊ ಇಷ್ಟೊತ್ತಾಗ ಸೇಫಾಗಿರ್ತಾಳೆ ಇಲ್ಲಿ ಕೆಳಗಡೆ. ಆ್ಯಂಡ್ ನಾನು ಈ ಕಡೆ ನೈಟು ಡಿನ್ನರ್ಗೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ರೈಸ್ ಮತ್ತು ಟೊಮೆಟೊ ಗೊಜ್ಜು ಮಾಡಿದ್ದೆ. ಸೊ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಊಟ ಎಲ್ಲ ಮುಗಿಸ್ಕೊಂಡಾಯಿತು. ಸೊ ಇವಾಗ ನಿದ್ದೆ ಮಾಡೋ ಟೈಮು. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Until then, take care, good night, sweet dreams. Thank you for watching.